ನಮಸ್ಕಾರ ವೀಕ್ಷಕರೇ, Saval TVಗೆ ಸ್ವಾಗತ. ನಾನು ಶ್ರುತಿ. ನಮ್ಮ ಇಂದಿನ ವಿಷಯ ಕೆಟಲ್. ಕೆಟಲ್ ಎಂಬುದು ನೀರನ್ನು ಬೇಗನೆ ಕುದಿಸಲು ಬಳಸುವ ಒಂದು ಪ್ರಮುಖ ಗೃಹೋಪಯೋಗಿ ಉಪಕರಣವಾಗಿದೆ. ಇಂದಿನ ದಿನಗಳಲ್ಲಿ ಚಹಾ, ಕಾಫಿ, ಹಾಲು ಅಥವಾ ಇತರ ಪಾನೀಯಗಳಿಗಾಗಿ ಕೆಟಲ್ ಬಹಳ ಅಗತ್ಯವಾದ ಸಾಧನವಾಗಿದೆ. ಆದರೆ ಇದರ ಇತಿಹಾಸವು ಸಾವಿರಾರು ವರ್ಷಗಳ ಹಿಂದಿನಿಂದಲೇ ಆರಂಭವಾಗುತ್ತದೆ. ಪ್ರಾಚೀನ ಕಾಲದಲ್ಲಿ ಜನರು ನೀರನ್ನು ಕುದಿಸಲು ಮಣ್ಣಿನ ಪಾತ್ರೆಗಳು, ಕಲ್ಲಿನ ಪಾತ್ರೆಗಳು ಹಾಗೂ ಲೋಹದ ಪಾತ್ರೆಗಳನ್ನು ಬೆಂಕಿಯ ಮೇಲೆ ಇಡುತ್ತಿದ್ದರು. ಇವುಗಳೇ ಕೆಟಲ್ನ ಮೊದಲ ರೂಪಗಳೆಂದು ಹೇಳಬಹುದು. ಕ್ರಿಸ್ತಪೂರ್ವ ಕಾಲದಲ್ಲೇ ಚೀನಾ ಮತ್ತು ಮಧ್ಯ ಏಷ್ಯಾದಲ್ಲಿ ಕಂಚು ಹಾಗೂ ತಾಮ್ರದಿಂದ ಮಾಡಿದ ನೀರು ಕುದಿಸುವ ಪಾತ್ರೆಗಳು ಬಳಕೆಯಲ್ಲಿದ್ದವು. ಮಧ್ಯಯುಗದಲ್ಲಿ ಯುರೋಪಿನಲ್ಲಿ ಕಬ್ಬಿಣ ಮತ್ತು ತಾಮ್ರದಿಂದ ಮಾಡಿದ ಕೆಟಲ್ಗಳು ವ್ಯಾಪಕವಾಗಿ ಬಳಕೆಯಾಗತೊಡಗಿದವು. ಈ ಕೆಟಲ್ಗಳು ಉದ್ದವಾದ ತುಟಿ ಮತ್ತು ಹಿಡಿತ ಇರುವಂತೆ ವಿನ್ಯಾಸಗೊಳಿಸಲಾಗಿತ್ತು. ಇದರಿಂದ ಕುದಿದ ನೀರನ್ನು ಸುರಿಸುವುದು ಸುಲಭವಾಗಿತ್ತು. ಚಹಾ ಮತ್ತು ಕಾಫಿ ಸೇವನೆಯು ಹೆಚ್ಚಾದಂತೆ ಕೆಟಲ್ ಬಳಕೆ ಕೂಡ ಜನಪ್ರಿಯವಾಯಿತು. 18ನೇ ಮತ್ತು 19ನೇ ಶತಮಾನಗಳಲ್ಲಿ ಕೈಗಾರಿಕಾ ಕ್ರಾಂತಿಯ ಪರಿಣಾಮವಾಗಿ ಲೋಹದ ಕೆಟಲ್ಗಳು ಉತ್ಪಾದನೆ ಹೆಚ್ಚಾಯಿತು. ಸ್ಟೀಲ್ ಮತ್ತು ಅಲ್ಯೂಮಿನಿಯಂ ಕೆಟಲ್ಗಳು ಹೆಚ್ಚು ಸುರಕ್ಷಿತ ಹಾಗೂ ದೀರ್ಘಕಾಲ ಬಿಸಿಯಾಗಿರುವಂತಹದ್ದಾಗಿದ್ದವು. ಇದೇ ಸಮಯದಲ್ಲಿ ಕೆಟಲ್ ವಿನ್ಯಾಸದಲ್ಲಿ ಸುಧಾರಣೆಗಳು ನಡೆದವು. 20ನೇ ಶತಮಾನದಲ್ಲಿ ವಿದ್ಯುತ್ ಆವಿಷ್ಕಾರದೊಂದಿಗೆ ಎಲೆಕ್ಟ್ರಿಕ್ ಕೆಟಲ್ ಹುಟ್ಟಿಕೊಂಡಿತ್ತು. ಎಲೆಕ್ಟ್ರಿಕ್ ಕೆಟಲ್ಗಳು ಕಡಿಮೆ ಸಮಯದಲ್ಲಿ ನೀರನ್ನು ಕುದಿಸುವ ಸಾಮರ್ಥ್ಯ ಹೊಂದಿದ್ದು, ಸ್ವಯಂಚಾಲಿತವಾಗಿ ಆಫ್ ಆಗುವ ವ್ಯವಸ್ಥೆ ಇರುವುದರಿಂದ ಹೆಚ್ಚು ಸುರಕ್ಷಿತವಾಗಿವೆ. ಇಂದಿನ ದಿನಗಳಲ್ಲಿ ತಾಪಮಾನ ನಿಯಂತ್ರಣ, ಸ್ಟೈನ್ಲೆಸ್ ಸ್ಟೀಲ್ ಮತ್ತು ಗ್ಲಾಸ್ ಕೆಟಲ್ಗಳು ಲಭ್ಯವಿವೆ. ಇಂದಿನ ಕಾಲದಲ್ಲಿ ಕೆಟಲ್ ಕೇವಲ ನೀರು ಕುದಿಸುವ ಸಾಧನ ಮಾತ್ರವಲ್ಲ, ಸಮಯ ಉಳಿಸುವ ಮತ್ತು ಜೀವನವನ್ನು ಸುಲಭಗೊಳಿಸುವ ಆಧುನಿಕ ಉಪಕರಣವಾಗಿದೆ. ಕೆಟಲ್ ಇತಿಹಾಸವು ಮಾನವನ ಜೀವನ ಶೈಲಿ ಮತ್ತು ತಂತ್ರಜ್ಞಾನ ಅಭಿವೃದ್ಧಿಯನ್ನು ಪ್ರತಿಬಿಂಬಿಸುತ್ತದೆ. ಭವಿಷ್ಯದಲ್ಲೂ ಹೊಸ ತಂತ್ರಜ್ಞಾನಗಳೊಂದಿಗೆ ಕೆಟಲ್ ಇನ್ನಷ್ಟು ಸುಧಾರಿತವಾಗುತ್ತಾ ಮಾನವನ ದೈನಂದಿನ ಜೀವನವನ್ನು ಸುಲಭಗೊಳಿಸುವ ಸಾಧನವಾಗಿಯೇ ಉಳಿಯಲಿದೆ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ Saval TVಯನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನ ಮೂಲಕ ನಮಗೆ ತಿಳಿಸಿ.